ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರಿಗೂ Yugadi ಹಬ್ಬದ ಶುಭಾಶಯಗಳು. ನಾನು ಇದು ಮಂಗಳವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ, ಯಾಕಂದರೆ ಸ್ವಲ್ಪ ಎಡಿಟಿಂಗ್ ಲೇಟ್ ಆಯಿತು. ಪಾಪು ಬೇರೆ ಇವಾಗ ಕೈಯೇ ಬಿಡೋದಿಲ್ಲ, ಸಖತ್ತು ಇವಾಗ ಆಟ ಆಟ ಎಲ್ಲ ಜಾಸ್ತಿ ಒಂದು, ಹಾಗಾಗಿ ಅವನ್ನ ಹಿಡಿಯೋದೇ ಆಗಿಬಿಟ್ಟಿದೆ ನನಗೆ. ಸೊ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಒಂದು ದಿನ ಲೇಟಾಗಿ ನಾನು ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಬೇಗನೆ ಎದ್ದೆ, ಬಟ್ ನನಗೆ ಕೆಲಸಗಳೇ ಆಗಲಿಲ್ಲ ಗಾಯ್ಸ್. ಪಾಪು ಬೇರೆ ಬೇಗನೆ ಎದ್ಬಿಟ್ಟ, ಒಂದು ಸಿಕ್ಸ್ ತರ್ಟಿಗೆಲ್ಲ ಎದ್ದ ಅವನು. ನಾನು ಫೈವ್ ತರ್ಟಿಗೆ ಎದ್ದಿದ್ದೆ, ಬಟ್ ಎಲ್ಲ ಕೆಲಸ ಮುಗಿಸೋವಷ್ಟರಲ್ಲಿ ಸಿಕ್ಸ್ ತರ್ಟಿ ಆಯಿತು. ಅವನು ಎದ್ಬಿಟ್ಟು ಅಲ್ಲಿ ಅವ್ರ ಪಪ್ಪನ ಹತ್ರನೂ ಇರೋದಿಲ್ಲ, ನಾನೇ ಬೇಕು ಅವನಿಗೆ. ಅವ್ರ ಹತ್ರ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಷ್ಟೇ ಇರ್ತಾನೆ ಅವನು. ಸೊ ಹಾಗಾಗಿ ಸ್ವಲ್ಪ ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡೆ. ಅದನ್ನು ಕೂಡ ನನಗೆ ಲಾಸ್ಟ್ ಟೈಮ್ ಥರನೇ ಫುಲ್ಫಿಲ್ ಮಾಡಲಿಕ್ಕೆ ಆಗಲಿಲ್ಲ ಬಣ್ಣನ. ಪಾಪು ಬೇರೆ ತುಂಬಾ ಅಳ್ತಾ ಇದ್ದ, ಅವನು ಎತ್ಕೊಂಡು ಸ್ವಲ್ಪ ಸಿಂಪಲಾಗಿ ಹಾಕ್ಕೊಂಡೆ. ಅದಾದಮೇಲಿಂದ ನಾನು ಒಳಗಡೆ ಎಲ್ಲ ಫುಲ್ಲು ಮುಂಚೆನೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ಹೊರಗಡೆ ಎಲ್ಲ ಹೋಗಿ ವಾಶ್ ಮಾಡಿ ಕ್ಲೀನಾಗಿ ರಂಗೋಲೆಲ್ಲ ಹಾಕ್ಕೊಂಡಿದ್ದು. ಅದಾದಮೇಲೆ ನಾನು ಪಾಪುಗೆ ಸ್ವಲ್ಪ ಎಣ್ಣೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆನ ಮಿಕ್ಸ್ ಮಾಡಿಕೊಂಡು ತಲೆಗೆ ನತ್ತಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಬಾಡಿಗೆ ನಾನು ಅವನಿಗೆ ಹಿಮಾಲಯ ಬಾಡಿ ಮಸಾಜ್ ಆಯಿಲ್ ಇದೆಯಲ್ಲ ಅದನ್ನೇ ಯೂಸ್ ಮಾಡೋದು ಅವನಿಗೆ. ಆಯಿಲೆಲ್ಲ ಫುಲ್ಲು ಹಚ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಚೆನ್ನಾಗಿ ಬಿಸಿ ಬಿಸಿ ನೀರೆಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿಸ್ದೆ. ನೋಡಿ dress ಎಲ್ಲ ಹಾಕಿದೆ. dress ಅಂತೂ ಗಾಯ್ಸ್ ನಿಜವಾಗ್ಲೂ ಸೂಪರಾಗಿ ಕಾಣಿಸ್ತಾ ಇತ್ತು. ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಪೋಸ್ಟ್ ಮಾಡಿದ್ದೆ ಮಾಮೂಲಿ ವಾಟ್ಸಪ್ಪಲ್ಲೆಲ್ಲ, ಹಾಗೆಯೇ ಫೇಸ್ಬುಕ್ಕಲ್ಲೆಲ್ಲ ಪೋಸ್ಟ್ ಮಾಡಿದ್ದೆ. ಸೊ ಅದರಲ್ಲೆಲ್ಲ ಫುಲ್ಲು ಒಳ್ಳೊಳ್ಳೆ ಕಮೆಂಟ್ಸ್ಗಳು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ. ಮತ್ತು ವಾಟ್ಸಪ್ಪಲ್ಲೂ ಅಷ್ಟೇ ನನ್ನ ಫ್ರೆಂಡ್ಸ್ಗಳು ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾನೆ, dress ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಅಂತ ಕೇಳ್ತಾನೆ ಇದ್ದರು, ಎಲ್ಲರೂ ಕಮೆಂಟ್ ಮಾಡ್ತಾನೆ ಇದ್ದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ ಅಂತಂದರೆ. ಅದಾದಮೇಲಿಂದ ಅವನಿಗೆ ಆಂಟಿ ಮನೆಗೆ ಒಂದು ದಿನ ಕರ್ಕೊಂಡು ಹೋಗಲಿಲ್ಲ ಅಂತಂದರೆ ಅವನಿಗೆ ಸಮಾಧಾನನೇ ಆಗಲ್ಲ. ಇಲ್ಲಿ ನಮ್ಮ ಮನೆ ಗೇಟ್ ಹತ್ರ ನಿಂತ್ಕೊಂಡು ತೋರಿಸ್ತಾನೆ ಕೈನ, ಆಂಟಿ ಮನೆಗೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ತೋರಿಸ್ತಾನೆ ಇರ್ತಾನೆ. ಸೊ ಹಾಗಾಗಿ ಅಲ್ಲಿ ಕರ್ಕೊಂಡೋದೆ, ಅವ್ರ ಮನೆ ಫುಲ್ಲು ಓಡಾಡಿ ಅಂಕಲ್ ಜೊತೆ ಅವನಿಗೆ ಯಾವಾಗಲೂ ಪೂಜೆ ಮಾಡಿ ಅಭ್ಯಾಸ. ಡೈಲಿ ನಾನು ಕರ್ಕೊಂಡೋಗಿ ಮಾರ್ನಿಂಗ್ ಟೈಮ್ ಅವನ್ನ ಅಲ್ಲಿ ಬಿಟ್ಟು ಬಂದು ಇಲ್ಲಿ ಸ್ವಲ್ಪ ನಾನು ಕೆಲಸ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಅಂಕಲ್ ಜೊತೆ ಕೂತ್ಕೊಂಡು ಅಲ್ಲಿ ಪೂಜೆ ಮಾಡೋದು, ಅಂಕಲ್ಲು ಶ್ಲೋಕ ಎಲ್ಲ ಹೇಳ್ತಾರೆ, ಅದನ್ನು ಕೂಡ ಅವನು ಅವನು ಕೂಡ ಕಲ್ತ್ಕೊಂಡು ಹ್ಞೂ ಅಂತ ಏನೇನೋ ಅವ್ನ ಪಾಡಿಗೆ ಅವನು ಹೇಳ್ತಾನೆ. ತೋರಿಸ್ತೀನಿ ನಿಮಗೆ ಅವನು ಯಾವ ರೀತಿ ಶ್ಲೋಕ ಹೇಳ್ತಾನೆ ಅಂತ. ಹಾಗೆಯೇ ಗಂಧದ ಕಡ್ಡಿಯೂ ಅಷ್ಟೇ, ಅಂಕಲೆಲ್ಲ ಪೂಜೆ ಮಾಡ್ತಿರ್ತಾರಲ್ಲ ಅದನ್ನೆಲ್ಲ ನೋಡಿಕೊಂಡು ಅವನು ಕೂಡ ಅದೇ ರೀತಿ ಮಾಡ್ತಾನೆ.
ಅಲ್ಲಿ ಆಂಟಿ ಏನೋ ಆಗ್ತಾನೆ. ಓಂ ನಮಃ ಶಿವಾಯ. ಮಾಮಿ ಚಿನ್ನಿ ಚಿನ್ನಿ ಮಾಮಿ
ಮೇಡಮ್, ನಾ ಹತ್ತಿಸ್ಕೊಟ್ಬಿಡಿ, ಕೈ ಸುಟ್ಕೊಳ್ತೀನಿ.
ಹಾಂ ಚಿನ್ನಿ, ಇನ್ನೊಂದ್ಸಲ ಹೇಳಮ್ಮ. ಚಿನ್ನಿ ಇಲ್ಲಿ.
ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಕಲ್ ಮನೆಯಿಂದ ಬಂದ ಮನೆಗೆ. ನೋಡಿದ್ರಲ್ಲ ಗಾಯ್ಸ್ ಯಾವ ರೀತಿ ಶ್ಲೋಕ ಹೇಳ್ತಾನೆ ಅಂತ. ದೇವ್ರಿಗೂ ಅರ್ಥ ಆಗಬೇಕು, ಅವನಿಗೆ ಅರ್ಥ ಆಗಬೇಕಷ್ಟೇ. ನಮಗಂತೂ ಅದು ಏನೇನು ಹೇಳ್ತಾನೋ ಗೊತ್ತಿಲ್ಲ, ನಮಗಂತೂ ಅರ್ಥ ಆಗಲಿಲ್ಲ. ಬಟ್ ಅವನಿಗೆ ಫುಲ್ಲು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಂತೂ ಇನ್ನೂ ಎಷ್ಟು ಶ್ಲೋಕಗಳು ಈ ಥರ ಎಲ್ಲ ಹೇಳ್ತಾನೋ, ಸೊ ನನಗೆಷ್ಟು ತಲೆ ತಿಂದಿಡ್ತಾನೋ ನನಗಂತೂ ಗೊತ್ತಿಲ್ಲ. ಸೊ ನೋಡೋಣ, ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದೆ. ಬಂದುಬಿಟ್ಟು ಸ್ವಲ್ಪ ಅಲ್ಲಿ ಮಾವಿನ ಸೊಪ್ಪೆಲ್ಲ ಸೈಡ್ ಸೈಡಲ್ಲಿ ಸ್ವಲ್ಪ ಬಿದೋಗಿತ್ತು, ಅದನ್ನೆಲ್ಲ ಸರಿ ಮಾಡ್ತಾಯಿದ್ದೆ. ಹಾಗೆಯೇ ನನ್ನ ಹಸ್ಬೆಂಡ್ ಕೈಲಿ ಪೂಜೆ ಮಾಡಿಸ್ದೆ, ನಾನು ಪೂಜೆ ಮಾಡೋ ಹಾಗಿರಲಿಲ್ಲ.
Hi hello guys, welcome back to my channel. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೇಳಮ್ಮ, ಹ್ಯಾಪಿ ಹೇಳೋ. ನೋಡಿ ಗಾಯ್ಸ್, ನನ್ನ ಮಗ ಹೇಗೆ ಕಾಣಿಸ್ತಿದ್ದಾನೆ ಅಂತ. ಅಲ್ಲ, ಅಲ್ಲಿ dress ತೋರಿಸು ನಿಂದ ಎಲ್ಲರಿಗೂ. ಅಲ್ಲಿ dress ತೋರಿಸು ಪಾಪು. ನಂದು ಬೇಡ ಇಯರಿಂಗ್ಸು, ಅಲ್ಲಿ dress ತೋರ್ಸು, ಅಲ್ಲಿ ಅಲ್ಲಿ dress ತೋರ್ಸಮ್ಮ. ಚಿನ್ನಿ ಇಲ್ಲಿ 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 ಅಲ್ಲಿ ಇಲ್ಲಿ ತಗೋ ತಗೋ, dress ತೋರಿಸು ಪಾಪ, dress. ಅರೆ ಏನು ಮಾಡ್ತಿದ್ಯಾ ನೀನು? ಇಲ್ಲೋಡು ಇಲ್ಲೋಡು, ಎಲ್ಲರಿಗೂ dress ತೋರಿಸ್ತಾ ನೀನು? ಹಾಂ, dress ತೋರಿಸ್ತಾ ಎಲ್ಲರಿಗೂ. ಇಲ್ಲೋಡು, ಇಲ್ಲಿ dress ತೋರಿಸು ಪಾಪು. ಇಲ್ಲಿ ಚಿನ್ನಮ್ಮ ನಿಂತ್ಕೊ, ಮೇಲೆ ಕೊಡ್ತೀನಿ, ನಿಂತ್ಕೊ ನಿಂತ್ಕೊ. ಅಲ್ಲಿ dress ತೋರಿಸ್ಬಿಡು ಎಲ್ಲರಿಗೂ. ಇಲ್ಲಿ ಇಲ್ಲಿ dress ತೋರಿಸ್ಬಿಡು. ಗೈಸ್ ನೋಡಿ, dress ಇದ್ದಾನೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಕಲರ್ ಕಾಂಬಿನೇಷನ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇಲ್ಲಿನೂ ಅಷ್ಟೇ ಎಲ್ಲರೂ ತುಂಬ ಚೆನ್ನಾಗಿದೆ ಚೆಮ್ ಚೆನ್ನಾಗಿದೆ ಅಂತಾನೆ ಹೇಳ್ತಿದ್ದಾರೆ. ನೋಡಿ ಹೇಗೆ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ ಮಾಡಿ. ಸಕ್ಕತ್ ಹಠ ಗಾಯ್ಸ್. ಹಿಂಗೆ ಬೈ, ಈ ಕಡೆ ಈ ಕಡೆ ಬಾಯ್, ಈ ಕಡೆ ಹಾಕೋಣ. ಹ್ಞೂ, ಅಲ್ಲಿ ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಹಾಯ್ ಅನ್ನ, ಹಾಯ್ ಬಾಯ್ ಅಲ್ಲ, ಹಾಯ್ ಮಾಡು. ಹಾಂ ಹಾಂ, ಹಾಯ್ ಮಾಡಿ ಎಲ್ಲರಿಗೂ. ಚಿನ್ನಿ ಇಲ್ಲಿ ಹಾಯ್ ಮಾಡಿ ಎಲ್ಲರಿಗೂ. ಏನದು? Coffee coffee. Happy Yugadi Baba Yugadi you ಹೇಳ್ಬಿಡು, Yugadi ಹೇಳ್ಬಿಡು ಚಿನ್ನಮ್ಮ. ಇಲ್ಲಿ ಹ್ಯಾಪಿ ಹೇಳಲ್ಲಿ, ಹ್ಯಾಪಿ ಹೇಳ್ಬೇಕು ಬೇಗ ಬೇಗ ಫಾಸ್ಟ್ ಹೇಳ್ಬಿಡು. ಇಲ್ಲಿ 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 ನೋಡು, ಇಲ್ಲಿ ಅಲ್ಲಿ ಗಾಯ್ಸ್, ಇವಾಗ ಎಲ್ಲ ಕೆಲಸ ಮುಗೀತು. ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅಡುಗೆಗೆ ಇವತ್ತು ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಯಿ ಒಬ್ಬಟ್ಟನ್ನ ಮಾಡ್ತೀನಿ. ಅಂದರೆ ಕಾಳು ಒಬ್ಬಟ್ಟೆಲ್ಲ ತುಂಬ ದಿನ ಇಟ್ಕೊಂಡು ತಿನ್ನಲಿಕ್ಕೆ ಆಗಲ್ಲ ಅಲ್ವಾ, ಅದು ಬೇಗನೆ ಹೋಗ್ಬಿಡುತ್ತೆ. ಬಟ್ ಕಾಯಿ ಒಬ್ಬಟ್ಟಂತೂ ಚೆನ್ನಾಗಿರುತ್ತೆ, ತುಂಬ ದಿನನೂ ಇಟ್ಕೊಂಡು ತಿನ್ಬೋದು. ಆ್ಯಂಡ್ ಕಾಯಿ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಕಾಳು ಒಬ್ಬಟ್ಟಿಗೆ ಹೋಲಿಸ್ಕೊಂಡ್ರೆ ಕಾಯಿ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಸಾಂಬಾರೆಲ್ಲ ಮಾಡಿಕೊಂಡು ಸ್ವಲ್ಪ ಒಬ್ಬಟ್ಟನ್ನ ಮಾಡ್ತೀನಿ. ಬನ್ನಿ, ನಾನು ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಅಮ್ಮ ಕಚ್ಚಿಮಾ, ಎಲ್ಲಿ ಏನು ತೋರಿಸು, ಏನದು? ಇಲ್ಲೋಡು, ಇಲ್ಲಿ ಅಮ್ಮ ನೋಡಿ, ಇಲ್ಲಿ ಇಲ್ಲಿ ಅಮ್ಮ ನೋಡು, ಬೇಗ ಬೇಗ ತಗೋ. ಇಲ್ಲೊಂದು ಚಿನಿ, ಇಲ್ಲೊಂದು ಮಿಮ್ಮಿ, ಇಲ್ಲೊಂದು ಮಿಮ್ಮಿ, ಇಲ್ಲೊಂದು ಮಿಮ್ಮಿ. ಅರೆ ಇಲ್ಲಿ ತಗೋ ತಗೋ ತಗೋ, ಇಲ್ಲೊಂದು ಮಿಮ್ಮಿ ತಗೋ. ಇಲ್ಲಿ ಕಚ್ಚು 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 ಕಚ್ಚು. ಅರೆ ಹಿಂಗೆ ಏನು ನೋಡ್ತಿದ್ದಿ ಪಪ್ಪ? ಹಾಂ, ಏನಿದೆ? ಇರ್ವೆ ಇರ್ವೆ ಹಿಡಿಯಕ್ಕೆ ಹೋಗ್ತಿದ್ಯಾ ನೀನು? ಅಮ್ಮ ಕಚ್ಚಿ ಮಾದು. ಅಬ್ಬಾ ಅಬ್ಬಾ, ಕಚ್ಚಿ ಮಾಡುತ್ತೆ ಇರುವೆ ನಿಂಗೆ. ಅಬ್ಬಾ.
ನೋಡಿ ಗಾಯ್ಸ್, ನನ್ನ ಮಗ ಯಾವ ರೀತಿ ಆಟ ಆಡ್ತಾನೆ ಅಂತ. ಆಟ ಆಡಿಸ್ಲಿಕ್ಕೆ ತುಂಬಾ ಇಷ್ಟ, ಬಟ್ ಏನು ಮಾಡ್ತೀರಾ, ನನಗೆ ಕೆಲಸ ಜಾಸ್ತಿ ಮನೆಯಲ್ಲಿ. ಹಾಗಾಗಿ ಸ್ವಲ್ಪ ಫ್ರೀ ಟೈಮ್ ಇದ್ದಾಗ ಆಟ ಆಡಿಸ್ತೀನಿ, ಬೇರೆ ಟೈಮಲ್ಲೆಲ್ಲ ಬರೀ ಕೆಲಸ ಮಾಡ್ಕೊಳ್ಳೋದೇ ಆಗ್ಬಿಡುತ್ತೆ. ಸೊ ಅವನ್ನ ಹಂಗೆ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸ್ಬಿಟ್ಟು ಇಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಮಧ್ಯಾಹ್ನಕ್ಕೆ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರು ರೆಸಿಪಿನ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಹಾಗಾಗಿ ಸಿಂಪಲಾಗಿ ನಾನು ಇದನ್ನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಮಾಮೂಲಿ ಅಂದರೆ ಬೇಳೆ, ಟೊಮೊಟೊ, ಸ್ವಲ್ಪ ಅರಿಶಿನ, ಉಪ್ಪು ಎಲ್ಲ ಕೂಗಿಸ್ಕೊಂಡೆ. ಕೂಗಿಸ್ಕೊಂಡ್ಬಿಟ್ಟು ನುಗ್ಗೆಕಾಯಿನೆಲ್ಲ ಎಳೆದು ಇಟ್ಕೊಂಡಿದ್ದೆ. ಹಾಗೆಯೇ ಸಾಸಿವೆ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಮೂರನ್ನೂ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡು, ಹಾಗೆಯೇ ಬೇಳೆ ಕೂಗಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಮತ್ತು ಸಾಂಬಾರು ಪೌಡ್ರು, ಸ್ವಲ್ಪ ಉಪ್ಪೆಲ್ಲ ಹಾಕಿಬಿಟ್ಟು ಅದನ್ನು ಒಂದು ಫೈವ್ ಮಿನಿಟ್ಸ್ ಕುದಿಸಿದೆ. ಆಮೇಲೆ ಅದರೊಳಗಡೆಗೆ ನಾನು ನುಗ್ಗೆಕಾಯಿನ ಹಾಕಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅದನ್ನು ಕುದಿಲಿಕ್ಕೆ ಬಿಟ್ಟೆ. ಫೈನಲಿ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಅದಾದಮೇಲಿಂದ ನಾನು ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಯಿ ಒಬ್ಬಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಕಾಯಿ ಒಬ್ಬಟ್ಟನ್ನ ಮಾಡ್ಕೊಂಡಿದ್ದು. ಅಂದರೆ ನಮ್ಮ ಮನೆಯಲ್ಲಿ ಕಾಳು ಒಬ್ಬಟ್ಟು ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡ್ ಇವತ್ತು ಕಾಯಿ ಒಬ್ಬಟ್ಟು ಮಾಡು ಅಂತ ಹೇಳಿದ್ರು, ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಸ್ವಲ್ಪ ಮೈದಾ ಮತ್ತು ಅಂದರೆ ಒಂದು ಕಪ್ಪು ಮೈದಾ, ಹಾಗೆಯೇ ಅರ್ಧ ಕಪ್ಪಷ್ಟು ರವೆನ ತೊಗೊಂಡು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಫಸ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫುಲ್ಲು ಸ್ವಲ್ಪ ಆಯಿಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಆಯಿತು. ಇವಾಗ ನಾನು ಒಂದು ಹಾಫ್ ಆನ್ ಅವರ್ ಇದನ್ನು ಎತ್ತಿಡ್ತೀನಿ. ಆಮೇಲೆ ಅದಾದಮೇಲಿಂದ ನಾನು ಸ್ವಲ್ಪ ರವೆ ಮತ್ತು ಸ್ವಲ್ಪ ಗಸಗಸೆನ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ತುಂಬಾ ಅಂದರೆ ತೆಳು ಆಗ್ಬಿಡೋದು ಆ ಥರ ಎಲ್ಲ ಆಗೋದಿಲ್ಲ ನಮಗೆ ಹೂರ್ಣ. ಹಾಗಾಗಿ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಅದಾದಮೇಲಿಂದ ನಾನು ಒಂದು ಕಪ್ಪಷ್ಟು ಕಾಯಿನ ತೊಗೊಂಡೆ. ಕಾಯಿನ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದೇ ಒಂದು ರೌಂಡು ಗ್ರೈಂಡ್ ಮಾಡಿಕೊಂಡೆ. ಯಾಕಪ್ಪ ಅಂತಂದರೆ ಅದು ಒಂಥರ ದಪ್ಪ ದಪ್ಪ ಸಿಗುತ್ತೆ ಕಾಯಿ, ಹಾಗಾಗಿ ಚಿಕ್ಕ ಚಿಕ್ಕಕ್ಕೆ ಸಿಗಲಿ ಅಂತ ಈ ಥರ ಗ್ರೈಂಡ್ ಮಾಡಿಕೊಂಡೆ. ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ಪಷ್ಟು ಬೆಲ್ಲನ ತೊಗೊಂಡು ಇವಾಗ ಅದನ್ನು ಕರಗಿಸ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಬೆಲ್ಲಕ್ಕೆ ಒಂದು ಹಾಫ್ ಗ್ಲಾಸಷ್ಟು ನೀರನ್ನ ಹಾಕ್ಬಿಟ್ಟು ಇದನ್ನು ಬೆಲ್ಲನ ಕರಗಿಸ್ಕೊಳ್ತೀನಿ. ನೋಡಿ, ಬೆಲ್ಲ ಎಲ್ಲ ಕರಗಿದ್ಮೇಲೆ ಫುಲ್ಲು ಅದನ್ನು ಶೋಧಿಸ್ಕೊಂಡು ಈ ಥರ ಅದೇ ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದೇ ಒಂದು ಅಂಟು ಬರಬೇಕು, ಆ ಥರ ನಾನು ಇದನ್ನು ಫುಲ್ಲು ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಬೇಯಿಸಾದಮೇಲೆ ನಾನು ಆ ಕಾಯಿನ ಹಾಕಿಬಿಟ್ಟು ಹಾಗೆಯೇ ಗಸಗಸೆ ಮತ್ತು ರವೆನ ಹುರ್ಕೊಂಡಿದ್ನಲ್ಲ ಅದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಈ ಥರ ಕೈ ಆಡಿಸ್ತೀನಿ. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಕೈ ಆಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ಮೀಡಿಯಮ್ ಫ್ಲೇಮ್ ಮತ್ತು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಅದು ಫುಲ್ಲು ಸೀದೋಗ್ಬಿಡುತ್ತೆ. ಹಾಗಾಗಿ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಹೂರ್ಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದ್ರ ಲಾಸ್ಟಲ್ಲಿ ಸ್ವಲ್ಪ ಇದಕ್ಕೆ ಏಲಕ್ಕಿ ಪೌಡ್ರನ್ನ ಹಾಕಿಬಿಟ್ಟು ಹಾಗೆಯೇ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಗಟ್ಟಿ ಆಗೋವರೆಗೂ ಒಂದು ಟೆನ್ ಮಿನಿಟ್ಸ್ ಈ ಥರ ನಾವು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈಗ ಅದು ಆರ್ಲಿಕ್ಕೆ ಬಿಟ್ಟಿದ್ದೆ. ಆರಾದಮೇಲೆ ಈ ಥರ ಉಂಡೆನ ಮಾಡಿಕೊಂಡು ಸ್ವಲ್ಪ ಮೈದಾ ಎಲ್ಲ ಕಲಸಿಟ್ಕೊಂಡಿದ್ನಲ್ಲ ಅದಕ್ಕೆಲ್ಲ ಫುಲ್ಲು ಒತ್ಬಿಟ್ಟು ಇವಾಗ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಒತ್ತಿರೋದನ್ನು ನಾನು ನಿಮಗೆ ವಿಡಿಯೋನ ಹಾಕಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, ಹಾಗಾಗಿ ನಿಮಗೂ ಬೋರ್ ಹೊಡೆದ್ಬಿಡುತ್ತಲ್ವ ನೋಡಲಿಕ್ಕೆ ಅಂತ ಅದನ್ನು ಹಾಕಿಲ್ಲ ನಾನು. ಹಾಗೆಯೇ ಗೈಸ್, ನನ್ನ ಮಗಂದು dress ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ನನಗೂ ಕೂಡ ಖುಷಿಯಾಗುತ್ತೆ ಈ ಥರ ಎಲ್ಲ ಕಮೆಂಟ್ಸ್ ಎಲ್ಲ ಓದಲಿಕ್ಕೆ, ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಫೈನಲಿ ಒಬ್ಬಟ್ಟು ರೆಡಿ ಆಯಿತು. ಗಾಯ್ಸ್, ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಮನೆಯ ಸಿಂಪಲ್ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಓಕೆ ಗಾಯ್ಸ್, ನಾನು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, take care.